ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿಯ ಬಂಗಾರಿಹಟ್ಟಿ ಗ್ರಾಮದ ಕಾಡುಗೊಲ್ಲ ಸಮುದಾಯದ ಬಡ ರೈತ ದೊಡ್ಡ ಯರ್ರಪ್ಪ ನಮ್ಮ ಮೇಲೆ ಪ್ರಭಾವಿ ಮುಖಂಡ ದೌರ್ಜನ್ಯವೆಸಗುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಬಂಗಾರಿಹಟ್ಟಿ ಗ್ರಾಮದ ಕಾಡುಗೊಲ್ಲ ಸಮುದಾಯದ ಬಡ ರೈತ ದೊಡ್ಡ ಯರ್ರಪ್ಪ ಕುಟುಂಬದ ಮೇಲೆ ಪ್ರಭಾವಿ ಮುಖಂಡನಿಂದ ನಮ್ಮ ಮೇಲೆ ದೌರ್ಜನ್ಯವೆಸಗುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಶಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿಯ ಬಂಗಾರಿಹಟ್ಟಿ ಗ್ರಾಮದ ದೊಡ್ಡ ಯರ್ರಪ್ಪ ಎಂಬವರಿಗೆ ಸೇರಿದ ಚೆನ್ನೇನಹಳ್ಳಿ ಸರ್ವೆ ನಂಬರ್ ಏಳು ಬಾರ್ ಏಳರಲ್ಲಿ ಮೂರು ಎಕರೆ ಜಮೀನು ಇದೆ. ಕೃಷಿ ಚಟುವಟಿಕೆ ಮಾಡಿಕೊಂಡು ಕಳೆದ ಇಪ್ಪತ್ತು ವರ್ಷದಿಂದ ಇಲ್ಲಿಯೇ ವ್ಯವಸಾಯ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮಗಳ ಮದುವೆಗೆ ಹಾಗೂ ಇನ್ನಿತರ ಕೌಟುಂಬಿಕ ಕಷ್ಟಗಳ ಉದ್ದೇಶದಿಂದ ಕುರುಬರಹಳ್ಳಿ ಗ್ರಾಮದ ಪ್ರಭಾವಿ ಮುಖಂಡರೊಬ್ಬರು ಭಾಗ್ಯಮ್ಮ ಎಂಬುವವರಿಗೆ ಹನ್ನೆರಡು ಲಕ್ಷ ರೂಪಾಯಿ ಹಣವನ್ನು ಸಾಲವನ್ನಾಗಿ ಪಡೆದು ಆಧಾರವಾಗಿ ಈ ಜಮೀನನ್ನ ಅಡವಿಡಲಾಗಿತ್ತು. ಜಮೀನಿನ ಮಾಲೀಕರಾದ ದೊಡ್ಡ ಯರ್ರಪ್ಪ ಅವರಿಗೆ ಹಣ ನೀಡುವ ದಿವಸ ಜಮೀನನ್ನು ಭಾಗ್ಯಮ್ಮ ಹೆಸರಿಗೆ ರಿಜಿಸ್ಟರ್ ಅಗ್ರಿಮೆಂಟ್ ಮಾಡಿಕೊಟ್ಟಿರುತ್ತಾರೆ. ಸಾಕ್ಷಿಯಾಗಿ ಚಂದ್ರಪ್ಪ ಅಲಿಯಾಸ್ ಹೆಬ್ಬೆಟ್ಟು ಚಂದ್ರಪ್ಪ ಕೂಡ ಸಹಿ ಹಾಕಿರುತ್ತಾರೆ. ನೀಡಿದ ಹನ್ನೆರಡು ಲಕ್ಷ ಮೊತ್ತದ ಹಣಕ್ಕೆ ಜೊತೆಯಾಗಿ ಬಡ್ಡಿ ಸೇರಿಸಿ ಹದಿನೆಂಟು ಲಕ್ಷ ರೂಪಾಯಿ ಕೊಟ್ಟರೆ ಮತ್ತೆ ಜಮೀನು ಮರಳಿಸುವುದಾಗಿ ಹೇಳಿದ್ದ ಭಾಗ್ಯಮ್ಮ ಮತ್ತು ಹೆಬ್ಬೆಟ್ಟು ಚಂದ್ರಪ್ಪ ಇದೀಗ ಮಾತಿಗೆ ಉಲ್ಟಾ ಹೊಡೆದಿದ್ದಾರೆ. ಜಮೀನಿನ ಮುಖ್ಯ ಸ್ಥಾನದಲ್ಲಿರುವ ದೊಡ್ಡ ಯರ್ರಪ್ಪ ಹಾಗೂ ಮಕ್ಕಳು ಬಡ್ಡಿ ಸಹಿತ ಇಪ್ಪತ್ತೇಳು ಲಕ್ಷ ರೂಪಾಯಿ ಹಣ ನೀಡಲು ಮುಂದಾಗಿದ್ದರೂ ಕೂಡ ಕಾಡುಗೊಲ್ಲ ಸಮುದಾಯದ ದೊಡ್ಡ ಯರ್ರಪ್ಪ ಹಾಗೂ ಕುಟುಂಬಕ್ಕೆ ಪ್ರಭಾವಿ ಮುಖಂಡರಾದ ಹೆಬ್ಬೆಟ್ಟು ಚಂದ್ರಪ್ಪ ತನ್ನ ಪ್ರಭಾವ ಬಳಸಿ ಜಮೀನಿನ ಬಳಿ ಪೊಲೀಸ್ ಕರೆಸಿ ಜಮೀನು ನನ್ನದು, ತೆರವು ಮಾಡಿಕೊಡಿ ಎಂದು ದೌರ್ಜನ್ಯ ಮಾಡುತ್ತಿದ್ದು ನಮ್ಮ ಕುಟುಂಬ ಹೆದರಿ ಕಂಗಾಲಾಗುವಂತೆ ಮಾಡಿದ್ದಾರೆ ಎಂದು ದೊಡ್ಡ ಯರ್ರಪ್ಪ ಅವರ ಪತ್ನಿ ಮಾಧ್ಯಮದ ಮುಂದೆ ಕಣ್ಣೀರಿಟ್ಟಿದ್ದಾರೆ. ನಾವು ಭಾಗ್ಯಮ್ಮ ಅವರಿಗೆ ಜಮೀನು ಅಡಮಾನ ಇಟ್ಟಿದ್ದು ನಿಜ, ಆದರೆ ಬಡ್ಡಿ ಸಮೇತ ಹಣ ಕೊಟ್ಟಾಗ ಮರಳಿ ನಿಮ್ಮ ಹೆಸರಿಗೆ ಜಮೀನು ಕ್ರಯ ಮಾಡಿಕೊಡುತ್ತೇನೆ ಎಂದು ಹೇಳಿರುವ ಭಾಗ್ಯಮ್ಮ ಮತ್ತು ಹೆಬ್ಬೆಟ್ಟು ಚಂದ್ರಪ್ಪ ಇದೀಗ ಉಲ್ಟಾ ಹೊಡೆದಿದ್ದಾರೆ. ದಯಮಾಡಿ ನಮಗೆ ಪೊಲೀಸ್ ಇಲಾಖೆ ನ್ಯಾಯ ಒದಗಿಸಿಕೊಡಬೇಕು. ನಮ್ಮ ಕುಟುಂಬಕ್ಕೆ ಏನೇ ತೊಂದರೆಯಾದರೂ ಇದಕ್ಕೆಲ್ಲ ಕಾರಣ ಹೆಬ್ಬೆಟ್ಟು ಚಂದ್ರಪ್ಪ ಎಂದು ದೊಡ್ಡ ಯರ್ರಪ್ಪ ಅವರ ಕುಟುಂಬ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಿಗೆ ಮಾಧ್ಯಮ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. ಈ ಬಡ ರೈತ ಕಾಡುಗೊಲ್ಲ ಕುಟುಂಬದ ನೆರವಿಗೆ ಸಮಾಜದ ಮುಖಂಡರು ಹಾಗೂ ಕರ್ನಾಟಕ ರಾಜ್ಯ ಕಾಡುಗೊಲ್ಲ ಸಂಘದ ಅಧ್ಯಕ್ಷರು ಹಾಗೂ ಪ್ರಮುಖರು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲಿಸಿ ಕಾನೂನು ಬಗ್ಗೆ ಚರ್ಚಿಸಿ ಕುಟುಂಬದ ನೆರವಿಗೆ ಧಾವಿಸುತ್ತಾರೆಯೇ ಎಂದು ಕಾದು ನೋಡಬೇಕಿದೆ.
ಮಹೇಂದ್ರಪುರ ಗರ್ಲ್ಸ್ ಕಾಲೇಜ್.
ಮ್ಯೂಟ್ ಮಾಡಿ ಸೌಂಡು ಫಸ್ಟು.
ನಮಗೆ ಇವರು ಕೆಂಗಣ್ಣ ದೊಡ್ಡವರು ಮನೆಯವರಂದರೆ ನಾವು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಒಡನಾಟ ಇಟ್ಕೊಂಡಿದ್ದೀವಿ. ನಾವೆಲ್ಲ ಭಾರಿ ಜೊತೆಲಿ ಫ್ರೆಂಡ್ಸ್ ಥರ ಇದ್ದೀವಿ. ಜಾತಿ ಬೇರೆ ಆದರೂ ನಾವೆಲ್ಲ ಒಂದೇ ಥರ ಮನೆ ಮಕ್ಕಳಾಗಿ ಇದ್ದೀವಿ. ನಾವು ಸುಮಾರು ಇಪ್ಪತ್ತು ವರ್ಷ ನೋಡ್ತಾ ಇದ್ದೀವಿ, ಇದೇ ಹೊಲ್ದಾಗ ಬರ್ತಾ ಇದ್ದೀವಿ, ಇಲ್ಲೇ ನೋಡ್ತಾ ಇದ್ದೀವಿ. ಏನೋ ಕಷ್ಟ ಇತ್ತು ಅಂತ ಹೇಳಿ ಚಂದ್ರಣ್ಣಮ್ಮನು ಗುತ್ತಿಗೆದಾರ, ಅವರು ಅದೇ ಊರಿನ ಒಂದು ಆಶಾ ಕಾರ್ಯಕರ್ತೆಯಾದ ಭಾಗ್ಯಮ್ಮನವ್ರಿಗೆ ಅವರು ದುಡ್ಡಿಗೆ ಇಸ್ಕೊಂಡು ಬಡ್ಡಿ ದುಡ್ಡಿಗೆ ಅಂತ ಹೇಳಿ ಜಮೀನು ಬರ್ಸ್ಕೊಂಡು ಈಗ ಇಪ್ಪತ್ತು ತಿಂಗಳಾದ್ಮೇಲೆ ನಿಮಗೆ ವಾಪಸ್ ಕೊಡ್ತೀನಿ ಅಂತೆಲ್ಲ ಆಗಿ ತಿರುಗಿ ಇದಾದ್ಮೇಲೆ ಅವನು ಒಂದು ವರ್ಷಕ್ಕೆ ಬಂದು ಟಾರ್ಚರ್ ಕೊಡೋಕೆ ಬಂದ. ಚಂದ್ರಣ್ಣ ನಾನು ಸ್ವಲ್ಪ ಪ್ರಭಾವಿ ಆಗ್ಬಿಟ್ಟವನೆ ಗುತ್ತಿಗೆದಾರ. ಅದರಿಂದ ಇವರು ಇರೋದೊಂದು ಜಮೀನು, ನಾವು ಸಮಸ್ಯೆ ಏನಿಲ್ಲ, ಬಡ್ಡಿ ದುಡ್ಡಿಗೆ ಅಂತ ಜಮೀನು ಬರ್ಕೊಟ್ಟಿದ್ರು.
ಸಮಸ್ಯೆ ಏನು ಅಂತ ಅಣ್ಣ ಕರೆಕ್ಟಾಗಿ.
ಅವ್ರದ್ದು ಏನಾಯ್ತು ಪಾಪ, ನಾವು ನಾವು ಹೋಗಿದ್ವಿ ಎರಡು ಮೂರು ಸಲ, ನಾವು ಸ್ಟೇಷನ್ಗೂ ಅಲ್ಲಿ ರಾಜಿ ಪಂಚಾಯತಿಗೆಲ್ಲ ಹೋಗಿದ್ವಿ. ಅವನು ಇವತ್ತು ಒಪ್ಕೊಂತಾನೆ, ನಾಳೆಗೆ ದುಡ್ಡು ಇಸ್ಕೊಂತೀನಿ ಅಂತ ಒಪ್ಕೊಂಡು ಹೋಗ್ತಾನೆ, ತಿರ್ಗಾಲ ವಾರಕ್ಕಾಗಲೇ ನನಗೆ ಬೇಡ ದುಡ್ಡು, ನಾನು ಹೊಲ ಬಿಡಲ್ಲ ಅಂತ ಇದು ಮಾಡ್ತಾನೆ.
ಈಗ ಇವ್ರು ಈಗ ಈಗ ಇವರು ನಿಮ್ಮ ಸ್ನೇಹಿತರ ಮನೆ ಕಡೆ ದುಡ್ಡು ಕೂಡ ರೆಡಿ ಇದ್ದಾರಾ?
ದುಡ್ಡು ರೆಡಿ ಇದ್ದಾರೆ ಸರ್. ನಮ್ಮ ನಮ್ಮ ಎದುರಿಗೇನೆ ಹೋಗಿ ಸ್ಟೇಷನಲ್ಲಿ ತೀರ್ಮಾನ ಆಗಿತ್ತು.
ರೆಡಿ ಇದ್ದಾರೆ.
ಇಪ್ಪತ್ತಾರು ಇಪ್ಪತ್ತೇಳು ಲಕ್ಷ ತೀರ್ಮಾನ ಆಗಿತ್ತು. ಒಂದು ವಾರ ಲೇಟ್ ಆಯ್ತು ಅಷ್ಟೇ. ಇವ್ರೇನೋ ಸ್ವಲ್ಪ ಸಮಸ್ಯೆ ಇತ್ತು, ಒಂದು ಅವ್ರ ಅಣ್ಣ ರಿಜಿಸ್ಟರ್ ಮಾಡೋದು ಸ್ವಲ್ಪ ಲೇಟ್ ಆಯ್ತು. ಅವ್ರ ಅಣ್ಣ ಪಕ್ಕದ ಜಮೀನು ಮಾರಿ ಅವ್ರ ಅಣ್ಣ ದುಡ್ಡುಗಳು ಒಂದು ಒಂದು ವರ್ಷ ಆಗೈತೆ ಅವ್ರ ಅಣ್ಣ ದುಡ್ಡು ತಗೊಂಡು ಬಂದು ಮನೇಲಿ ಇಟ್ಕೊಂಡು ಅವ್ನು ದುಡ್ಡು ಕೊಡೋಕ್ಕೆ ಮೂವತ್ತು ಇಪ್ಪತ್ತೆಂಟು ಲಕ್ಷ ತಗೊಂಡೋದ್ರು ತಿರಸ್ಕಾರ ಮಾಡಿ ಇಲ್ಲ ನಾನು ಕೊಡೋದಿಲ್ಲ ಅಂತ ಹೇಳಿ ಈಗ ಉಲ್ಟಾ ಹೊಡಿತಾ ಇದ್ದಾನೆ ಇವಾಗ.
ನಾನು ಕುರುಬಳ್ಳಿ ಭಾಗ್ಯಮ್ಮ ಅಮ್ಮವ್ರಿಗೆ ಜಮೀನು ಎರಡು ಸಾವಿರದ ಹದಿನೆಂಟರ ಹದಿನೆಂಟರಾಗೆ ಮೂರು ಮೂರು ಎರಡು ಸಾವಿರದ ಹದಿನೆಂಟರಾಗೆ ಜಮೀನವ್ರಿಗೆ ನಮ್ಮ ಮನೆ ಮಗಳದ್ದು ಮದುವೆ ಇತ್ತು. ಆ ಮದುವೆಗಾಗಿ ನಾನು ದುಡ್ಡು ಕೇಳಿದೆ. ದುಡ್ಡು ಕೇಳೋದಕ್ಕೆ ಜಮೀನು ನಮಗೆ ಆಧಾರ ಮಾಡಿಕೊಟ್ಟು ಕ್ರಯ ಮಾಡಿಕೊಟ್ರೆ ನಾನು ಜಮೀನು ದುಡ್ಡು ಕೊಡ್ತೀನಿ, ಆದರೆ ನನಗೆ ವಾಪಸ್ ಕೊಡಬೇಕು ಅನ್ನೋದಕ್ಕೆ ಒಪ್ಪಿಗೆ ಕರಾರು ಅವತ್ತೇ ಅದೇ ಡೇಟ್ನಾಗೆ ಮೂರು ಮೂರು ಎರಡು ಸಾವಿರದ ಹದಿನೆಂಟರಾಗೇನೆ ಒಪ್ಪಿಗೆ ಕರಾರು ಇಪ್ಪತ್ತು ತಿಂಗಳಿಗೆ ದುಡ್ಡು ಬಡ್ಡಿ ವಾಪಸ್ ಕೊಟ್ಟರೆ ನಿಮಗೆ ಜಮೀನು ಕೊಡ್ತೀನಿ ಅಂತ ಹೇಳಿ ಒಪ್ಪಿಗೆ ಕರಾರನ್ನು ಮಾಡಿಸ್ಕೊಂಡು ಅದರಂತೆ ಕರಾರು ಪ್ರಕಾರನ ಪೊಸಿಷನ್ ನಾವೇ ಇರೋದು ಅಂತ ಕೇಳಿದಾಗ ಅವರು ಮಾಡಿಕೊಟ್ಟಾಗ ಪೊಸಿಷನ್ ನೀವೇ ಇರ್ರಿ, ನಮಗೆ ದುಡ್ಡು ಬಿಟ್ಟರೆ ನಾವು ದುಡ್ಡು ಬಡ್ಡಿಯವ್ರು ಬಿಟ್ಟರೆ ನಮ್ಮ ಜಮೀನಾರಲ್ಲ ಅಂತ ಹೇಳಿ ಅವತ್ತು ಮಾತು ಕೊಟ್ಟು ದೇವಸ್ಥಾನದಾಗೆಲ್ಲನ ತೀರ್ಥಪ್ರಸಾದ ತಗೊಂಡದು. ದುರ್ಗಮ್ಮ ದೇವಸ್ಥಾನ, ಆಂಜನೇಯ ದೇವಸ್ಥಾನದಾಗೆ ಹಳೆ ತಾಲೂಕು ಆಫೀಸ್ ಎದುರಿಗೆಲ್ಲ ಇದು ಮಾಡಿರು. ಅದರಂತೆ ನಾವು ಮಾತಿನ ನಡ್ಕೊಂತಾರೆ ಅಂತ ಹೇಳಿ ಇದು ಮಾಡಿವಿ. ಆದರೆ ವರ್ಷ ತುಂಬೋದ್ರೊಳಗಾಗಿನೇ ಜಮೀನು ಬಿಡು, ನನಗೆ ಜಮೀನು ಬಿಡು, ನೀನು ದುಡ್ಡು ಕೊಟ್ಟ ಬಿಡ್ತೀನಿ ಅಂತ ಇದು ಮಾಡಿರು. ಆಮೇಲೆ ನನಗೆ ಕಾನೂನಾತ್ಮಕ ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಆಗಲೆಲ್ಲ ಪೊಲೀಸ್ನವ್ರನ್ನ ಕರ್ಸ್ಕೊಂಬೋದು. ಪೊಲೀಸ್ ಸ್ಟೇಷನಿಗೆ ನಾನು ಪದೇ ಪದೇ ಕರ್ಸ್ಕೊಂಡು ಏ ರೆಕಾರ್ಡ್ ಐತೆ ಬಿಡಪ್ಪ ಅಂತ ಅವರು ನನಗಿದು ಮಾಡೋದು. ಇವನು ಫುಲ್ಲು ಪ್ರಭಾವಿ ಕ್ಲಾಸ್ ಒನ್ ಕಾಂಟ್ರಾಕ್ಟ್ರು. ಜಯಚಂದ್ರ ಅವ್ರ ಹೆಸರು ಮಿಸ್ಯೂಸ್ ಮಾಡ್ಕೊಂಡು ಅವ್ರ ಹೆಸರು ಏನು ಅಂದರೆ ಕೆಟ್ಟ ಹೆಸರು ತರಬೇಕು ಅಂತಲೇ ಜಯಚಂದ್ರ ಅವ್ರಿಗೆ ಹೇಳ್ತೀನಿ, ನಾನು ಅವ್ರಿಗೆ ಹೇಳ್ತೀನಿ, ಇವ್ರಿಗೆ ಹೇಳ್ತೀನಿ ಅಂತೇಳಿ ಜಯಚಂದ್ರ ಅವ್ರನ್ನ ಹೆಸರು ಮುಂಚೂಣಿ ತಂದ್ಕೊಂಡು ಅವ್ರು ಮ ಅವ್ರಿಗೆ ಸಪೋರ್ಟ್ ಮಾಡಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ಆದರೆ ಮುಂಚೂಣಿ ತಂದ್ಕೊಂಡು ಜಯಚಂದ್ರ ಅವ್ರ ಹೆಸರು ಹೇಳ್ಕೊಂಡು ಇವನು ನನಗೆ ಇಲ್ಲದ್ದೆಲ್ಲ ಟಾರ್ಚರ್ ಕೊಟ್ಕೊಂಡು ಜಮೀನು ಮಾಡಿಸ್ಕೊಡು ಅಂದರೆ ಈ ಎಲ್ಲ ತೀರ್ಮಾನ ಪೊಲೀಸ್ ಸ್ಟೇಷನಾಗೆಲ್ಲ ಇಪ್ಪತ್ತೈದು ಲಕ್ಷ ಇಪ್ಪತ್ತಾರು ಲಕ್ಷಕ್ಕೆಲ್ಲ ತೀರ್ಮಾನ ಮಾಡಿರು. ಆ ತೀರ್ಮಾನ ಮಾಡಿ ದುಡ್ಡು ತಗೊಂಡೋಗಿ ಕೊಟ್ರು, ಜಮೀನು ಬೇರೆ ಜಮೀನು ಮಾರಿ ದುಡ್ಡು ತಗೊಂಡೋಗಿ ಕೊಟ್ರು ದುಡ್ಡು ಇಸ್ಕೊಂಬಲ್ಲ ಅನ್ನೋದಿಲ್ಲ, ಹೊಲನೇ ನನಗೆ ಬೇಕು ಅಂತ ಹೇಳ್ಬಿಟ್ಟು ಯಾರು ಹೊಸ ಇನ್ಸ್ಪೆಕ್ಟರ್ ಬರ್ತಾರೋ, ಹೊಸ ಸಬ್ ಇನ್ಸ್ಪೆಕ್ಟರ್ ಬರ್ತಾರೋ, ಹೊಸ ಅಧಿಕಾರಿಗಳು ಯಾರು ಸಿರಾ ಟೌನ್ ಸ್ಟೇಷನ್ ಬರ್ತಾರೋ ಅವ್ರ ತಕ್ಕ ಹೋಗೋದು, ಕಂಪ್ಲೇಂಟ್ ಕೊಡೋದು, ಜಮೀನು ಬಿಡಿಸ್ಕೊಡ್ರಿ ನಮಗೆ ಡಾಕ್ಯುಮೆಂಟ್ಸ್ ಐತಿ ಅನ್ನೋದು. ಅದಕ್ಕೆ ನ್ಯಾಯಾಲಯದಾಗ ಅವರೇ ಹೋಗ್ಯವ್ರೆ, ನ್ಯಾಯಾಲಯಕ್ಕೆ ಹೋಗಿರೋರು ಅವರೇನೆ. ನ್ಯಾಯ ಪೊಸಿಷನ್ ನಾವಿದ್ದೀವಿ, ಪೊಸಿಷನ್ ಕೋರ್ಟ್ ನ್ಯಾಯಾಲಯಕ್ಕೆ ಅವರು ಘನ ನ್ಯಾಯಾಲಯಕ್ಕೆ ಪೊಸಿಷನ್ ನಾವಿದ್ದೀವಿ, ನಮಗೆ ಬೆಳೆ ಇಕ್ಕಕ್ಕೆ ತಂಟೆ ತಕರಾರು ಮಾಡ್ತಾರೆ ಅಂತ ಹೇಳಿ ಕೋರ್ಟಿಗೆ ತಪ್ಪು ಮಾಹಿತಿ ಕೊಟ್ಟವ್ರೆ. ಒಂದು ಕೋರ್ಟ್ ಆರ್ಡರ್ ಐತೆ ಅಂತ ಹೇಳಿ ಅವ್ರು ಇವ್ರನ್ನ ಕರ್ಕೊಂಬರೋದು, ದೌರ್ಜನ್ಯ ಮಾಡಿಸೋದು, ನನಗೆ ಏನ್ ಗೊತ್ತೆ ಎಸ್ ಸಿ ಎಸ್ ಟಿ ಕರ್ಕೊಂಬಂದ್ ಬಿಡೋದು, ನನಗೆಲ್ಲ ದೌರ್ಜನ್ಯ ಮಾಡಿಸಿ ಅಟ್ರಾಸಿಟಿ ಕೇಸ್ ಮಾಡಿಸ್ತೀನಿ ಎಂಬುದು ಫುಲ್ ಎಲ್ಲ ಗಲಾಟೆ. ಅವ್ನು ಏನ್ ಗೊತ್ತಾ, ನಮ್ಮ ಕುಟುಂಬಕ್ಕೆ ಏನೇ ಆದ್ರೂ, ನಮ್ಮ ಕುಟುಂಬಕ್ಕೆ ಸದಸ್ಯಗೆ ಏನೇ ಆದ್ರೂ ಅವನೇ ಕಾರಣ ಆಗಿರ್ತಾನೆ.
ಅವ್ರು ಬಂದಾಗ ನೀವು ಇರ್ತಿದ್ದು ಅಥವಾ ನಿಮ್ ನಿಮ್ಮ- ನಿಮ್ಮ- ಇದು ಹೆಣ್ಮಕ್ಳು ಮಾತ್ರ ಇರ್ತಿದ್ರು?
ನಮ್ಮ ಹೆಣ್ಮಕ್ಳು ಇರ್ತಿದ್ರು, ನಾವ್ ಇರಲ್ಲ, ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತೀವಿ, ನಮ್ ಕಷ್ಟಕ್ಕೆ ಹೋಗ್ತೀವಿ. ಹೆಣ್ಮಕ್ಳು ಇರ್ತಾರೆ, ಹೆಣ್ಮಕ್ಳ ಮೇಲೆಲ್ಲ ದೌರ್ಜನ್ಯ ಮಾಡ್ಕೊಂಡು ಯಾವುದೇ ಕಾರಣಕ್ಕೂ ನಮ್ಮ ಕುಟುಂಬಕ್ಕೆ ಏನಾದ್ರು ಒಬ್ರು ಏನೇ ಇದಾದ್ರೂ ಅದಕ್ಕೆ ಅವರೇ ಕಾರಣರಾಗಿರ್ತಾರೆ. ದಯವಿಟ್ಟು ನಾನು ಒಬ್ಬೊಬ್ಬನೇ ಓಡಾಡ್ತೀನಿ, ನನಗೆ ಜೀವ ಬೆದರಿಕೆ ಆಗ್ತಿ ಆಗ್ತಾ ಇರ್ತಾರೆ, ಅವ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತಾರೆ. ದಯವಿಟ್ಟು ನೀವು ಈ ನ್ಯೂಸ್ ಮುಖಾಂತರ ಮಾನ್ಯ ಪೊಲೀಸ್ ಅಧಿಕಾರಿಗಳು, ವರಿಷ್ಠ ಜಿಲ್ಲಾ ವರಿಷ್ಠಾಧಿಕಾರಿಗಳು, ಡಿ ಯು ಎಸ್ ಪಿಗಳು, ಟೌನ್ ಪೊಲೀಸ್ ಸ್ಟೇಷನ್ ಸರ್ಕಲ್ ಇನ್ಸ್ಪೆಕ್ಟರ್ಗಳು ಎಲ್ಲಾನು ಸ್ಥಳ ಪರಿಶೀಲನೆ ಮಾಡಿ ನಮಗೆ ನ್ಯಾಯದರ್ಶಿಗಳು ನಮ್ಮ ಕುಟುಂಬಕ್ಕೆ ನಮ್ಮ ಇದಕ್ಕೆ ಅನ್ಯಾಯ ಆಗದಂಗೆ ಕಾನೂನು ಏನಿದೆಯೋ ಅದು ಪಾಲ್ಸಕ್ಕೆ ನಾನು ರೆಡಿ ಇದ್ದೀನಿ.
ಈಗ ಕೋರ್ಟಿಂದನ
ನಾನು ಅವ್ರ ದುಡ್ಡು ಇವತ್ತೂ ಕೊಡಕ್ಕೆ ರೆಡಿ ಇದ್ದೀನಿ.
ಅಲ್ಲ ಸ್ವಾಮಿ, ಈಗ ಕೋರ್ಟಿಂದ ಇಷ್ಟು ನೀವು ದುಡ್ಡು ಕೊಡ್ಬೇಕಂತ ಕೋರ್ಟ್ ಆದೇಶ ಮಾಡಿದ್ರೆ ನೀವು ಕೊಡಕ್ ರೆಡಿ ಇದ್ದೀರಾ?
ಹ್ಮ್ ನಾವು ಕೊಡಕ್ಕೆ ರೆಡಿ ಇದೀವಿ. ಕೋರ್ಟ್ ಆದೇಶಕ್ಕೆ ದುಡ್ಡು ಬಡ್ಡಿ ಇಷ್ಟು ಕೊಡಬೇಕು ಅಂತ ಆದೇಶ ಮಾಡಿದ್ರೆ ನಾವು ಅವ್ರು ದುಡ್ಡು ಕೊಟ್ಟು ನಮ್ಮ ಜಮೀನ್ ಬಿಡ್ಸ್ಕೊಂಬಕ್ಕೆ ನಾವು ರೆಡಿ ಇದೀವಿ. ಯಾವುದೇ ಕಾರಣಕ್ಕೂ ನನ್ನ ಜಮೀನಂತೂ ಬಿಟ್ಟು ಹೋಗಲ್ಲ ನಾವು.
ಈಗ ನಿಮ್ಗೆ ಆಶ್ರಯ ಇರೋದು ಇದಿಷ್ಟೇ.
ಇದೊಂದೇ ಮೂರು ಎಕರೆ ಬಿಟ್ರೆ ನಮ್ಗೆ ಯಾವುದೂ ಆಶ್ರಯ ಇಲ್ಲ. ದಯವಿಟ್ಟು ಎಲ್ಲಾ ಇಲಾಖೆಯರು, ಸಂಬಂಧಪಟ್ಟ ಇಲಾಖೆಗಳು, ಅಧಿಕಾರಿಗಳು ದಯವಿಟ್ಟು ಕಾನೂನು ಕಾಪಾಡಿ ನಮಗೆ ರಕ್ಷಣೆ ಕೊಡಬೇಕು, ನಮ್ಮ ಕುಟುಂಬಕ್ಕೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತೀವಿ.
ನಮಗೆ ದುಡ್ಡು ಬಡ್ಡಿ ಕೊಟ್ಟಾಗ ಎರಡು ರೂಪಾಯಿ ಬಡ್ಡಿ ಸರ್. ನಾನು ಓದಿಲ್ಲ ಬರ್ದಿಲ್ಲ ಹೆಬ್ಬಟ್ಟು, ನನಗೆ ಗೊತ್ತಿರಲ್ಲ. ನನ್ನ ಮಗ ಎರಡು ತಿಂಗಳು ಹಂಗ ಖಾಲಿ ಏನೈತಿ ಇಲ್ಲಿ, ಎರಡು ತಿಂಗಳು ಮಗ. ಅವತ್ತು ನಾನು ಸೈನ್ ಹಾಕಲ್ಲ ಅಂದೆ. ಚಂದ್ರಪ್ಪ ಏನು ಹೇಳಿರು, ನಿಮ್ಮ ಮಕ್ಕಳು ಕಾಲಕ್ಕೆ ಬರಪ್ಪ, ನನಗೆ ಹಂಗಾರು ನಂಬಿಕೆ ಇಲ್ಲ ಅಂದೆ ಚಂದ್ರಪ್ಪಗೆ. ಯಾಕೆ ಗೊತ್ತಾ, ನಾನು ಓದಿಲ್ಲ ಬರ್ದಿಲ್ಲ, ನನಗೆ ಏನು ಕಾರಣ ಗೊತ್ತಿರುತ್ತೆ, ನೀವು ಮಾಡ್ತಿರೋ ಬಿಡ್ತೀರ ಅಂತ ಅಗ್ರಿಮೆಂಟ್ ಮಾಡ್ಕೊಟ್ರಿ. ನಿಮ್ಮ ಮಕ್ಕಳ ಕಾಲಕ್ಕೆ ಬಿಟ್ರು ತಾಲೂಕು ಆಫೀಸ್ ಇದೆ, ಆಂಜನೇಯ ಗುಡಿ, ಈಶ್ವರಪ್ಪ ಗುಡಿ ಮೆಟ್ ಬಿಟ್ಟು ಕೈ ಎತ್ತಿರು, ನೀನು ಬಡವ ಕೂಲಿ ಮಾಡ್ಕೊಂಡು ಬಾನು, ನಾನು ಇವತ್ತು ಕೂಲಿ ಮಾಡ್ತೀನಿ, ನಾಳೆ ಕೂಲಿ ಮಾಡ್ತೀನಿ, ಇದನ್ನ ಬಿಟ್ಟರೆ ದಿಕ್ಕಿಲ್ಲ ಸರ್. ಇಷ್ಟದ ಕುಡಿಬೇಕು ಬಿಟ್ರೆ, ಇದು ಬಿಟ್ಟರೆ ನಮ್ಗೆ ಯಾವ ಕಡೆನೂ ಆಸ್ತಿ ಇಲ್ಲ. ಇದು ಅದಕ್ಕೆ ನಿಮ್ಗೆ ಬಡ್ಡಿ ದುಡ್ಡು ನಾನು ಬಿಟ್ಟರೆ ನಿನ್ನ ಮಕ್ಕಳ ಕಾಲಕ್ಕೆ ಬಂದು ಜಮೀನು ಮಾಡ್ತೀನಿ, ಬಡವ ನಿನ್ಗೆ ಅನ್ಯಾಯ ಮಾಡಲ್ಲ ಕಣಪ್ಪ, ಬಡವಕ್ಕೆ ನಿನ್ಗೆ ಮಾಡಿ ನನ್ನ ಮನೆ ಹಾಳಾಗಿ ಹೋಗ್ಲಿ ಅಂತ. ಆದ್ರ ಮೇಲೆ ನನಗಿಲ್ಲ ಅಪ್ಪ ನಂಬಿಕೆ ಸಾಲದು, ಹೆಂಗನಾಗಲಿ ಅಗ್ರಿಮೆಂಟ್ ಮಾಡಿಕೊಡು ಅಂತ ಅಗ್ರಿಮೆಂಟ್ ಮಾಡಿಕೊಟ್ರು. ನಿಮ್ಗೆ ದುಡ್ಡು ಬಡ್ಡಿ ಬಿಟ್ಟರೆ ನಾನು ದುಡ್ಡು ಬಡ್ಡಿ ಅಂದ್ಬಿಟ್ರೆ ನೀವು ಜಮೀನಾಗ ನೀವೇ ನೀವೇ ಪ್ಲಾಟ್ನಾಗ ಇರ್ರಿ ಅಂತ ಸರ್. ಅವಾಗ ಏನು ಮಾಡ್ತಾರೆ, ಸಬ್ಬರು ಸರ್ಕಲ್ ಸಬ್ ಇನ್ಸ್ಪೆಕ್ಟರ್ ಹೊಸಬರು ಬತ್ತಿದ್ದಂಗೆ ಕಂಪ್ಲೇಂಟ್ ಕೊಡೋದು, ನಮ್ಗೆ ಗಲಾಟೆ ಮಾಡಿಸೋದು, ಆಗಲ ಸ್ಟೇಷನ್ ಹೋಗಿ ನಮ್ಮ ಹತ್ರ ಕೈಯಾಗಿರಲ್ಲ ಬಾಯಾಗಿರಲ್ಲ. ಆಮೇಲೆ ಇಲ್ಲಿ ಹೊಲ್ದಾಗ ಹೆಣ್ಮಕ್ಳುಗಳು ಇರ್ತಾರೆ, ನಾವು ಓದ್ತಾ ಬಂತ ಒಂದೇ ಸಮಯಕ್ಕೆ ಎಲ್ಲ ಬೆದರಿಕೆ ಜೀವತ್ತು ನಮ್ಗೆ ಒಂದು ಚಿತ್ರಹಿಂಸೆ ನರಕ ಕೊಡ್ತಾ ಇದ್ದಾರೆ. ಮಣ್ಮಕ್ಳು ಹಬ್ಬ ದೇವ್ರ ಅಂದ್ರೆ ಮಾಡೋಕ್ಕಾಗ್ತಾ ಇರಲ್ಲ. ಇವೇ ಸ್ಟೇಷನ್ನು ಕೋರ್ಟು ಪೊಲೀಸ್ ಸರ್. ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಏನು ಕೇಳಿ ಹೋರಾಡಿರು, ಏ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ತಿಳಿಸ್ತೀನಿ, ನಿಮ್ಮನ್ನು ಬಿಡಲ್ಲ ಅಂತ ಚಿತ್ರಹಿಂಸೆ ಕೊಡ್ತಾರೆ. ಬಡ್ಡಿ ದುಡ್ಡು ಇಸ್ಕೊಂಬಕ್ಕೆ ರೆಡಿ ಇಲ್ಲ ನಾವು, ಈಗಲೇ ದುಡ್ಡು ರೆಡಿ ಅಂದ್ರೆ ಈಗಲೇ ಕೊಡ್ತೀವಿ ಸರ್. ಅವ್ರು ದುಡ್ಡು ಬಡ್ಡಿಯವರು, ನಾವು ಜಮೀನರು, ಇಸದ ಬಾಟ್ಲಿ ಒಂದೇ ಇರೋದು, ಇದನ್ನ ಬಿಟ್ಟರೆ ನಮಗೆ ದಿಕ್ಕಿಲ್ಲ ಸರ್. ನೀವು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಅಲ್ಲ, ಅವತ್ತು ಅಲ್ಲಿ ಸ್ಟೇಷನ್ ಹತ್ರ ಮಾತಾಡ್ತಿರಲ್ಲ, ಅವತ್ತು ಹೇಳ್ಬೇಕು ತಾಲೂಕ್ ಆಫೀಸ್ ಹತ್ರ ನೀವು ಯಾವತ್ತು ದುಡ್ಡು ಕೊಡ್ತೀರ ನಿಮ್ಗೆ ಕೊಡ್ತೀನ ಅಂತ ಅವ್ರು ಮಾತು ಕೊಟ್ಟಿದ್ರ?
ಆ ದುಡ್ಡು ಬಡ್ಡಿ ಕೊಟ್ಟಾಗ ನೀನು ಮಕ್ಕಳ ಕಾಲಕ್ಕೆ ಬಂದ್ರು ಜಮೀನು ನಿಂದೆ ಅಂತ ಕೈ ಎತ್ತಿರು ಸರ್. ಅದು ನಾನು ನೆಮ್ಮದಿ, ದೇವ್ರದ್ದು ದೈವ ನಂಬಿಕೆ ಮೇಲೆ ಹಣ ನೀನು ನಾನು ಸಾವಿರಾರು ಕೋಟಿ ಐತೆ ಪ್ರಾಪರ್ಟಿಕ್ಕು ಕಂಟ್ರಾಕ್ಟ್ದಾರ, ನನ್ಗೆ ಏನು ಬೇಕು ನಿಂದು ಬಡವೊಂದು ಒಂದು ಸಾವಿರಾರು ಕೋಟಿ ಪ್ರಾಪರ್ಟಿ ನಂದು ಇದ್ದಾಗ ನೀನು ಪಾಪಿ ತಾಂಡಿ ಏನು ಮಾಡನ್ರಿ, ನಿಂದು ಒಂದು ಐವತ್ತು ಲಕ್ಷಕ್ಕೆ ಹೋಗ್ತೇನೆ ರೀ ಅಂತ ಕೊಡ್ತೀನಿ ಕಣ್ರಿ ಮಾದಣ. ಕಾಲು ಇಟ್ಕೊಂಬಿಟ್ಟೆ. ಆಮೇಲೆ ಬೂಟ್ಸ್ ಹಾಕ್ಕೊಂಡಿದ್ರು ಶೂ ಕಾಲಿಗೆ, ಹಣ ಬಿಟ್ಕೊಂಡು ನಾನು ಬಡ ಕೂಲಿ ಮಾಡ್ಬೇಕಣ್ಣ, ನಾನು ಓದಿಲ್ಲ ಬರ್ದಿಲ್ಲ ಮೋಸ ಮಾಡಬೇಡ ಅಂತಂದ್ರೆ ನಮ್ಮ ತಾನೇ ಕೊಡ್ತೀವಿ ಕಂಡೀಷನ್ ಅಂದು ಇವಾಗ ಕೊಡಲ್ಲ ಅಂತ ಹೇಳಿ ಪೊಲೀಸ್ ಕೊಡೋದು, ಕಂಪ್ಲೇಂಟ್ ಕೊಡೋದು, ತಿಳಿಸೋದು, ನಮ್ಗೆ ಹಿಂಸೆ ಕೊಡೋದು. ನಮ್ಮ ಹತ್ರ ಕೈಯಾಗಿದ್ದರೆ ಬಾಯಾಗಿರಲ್ಲ, ಆಗಲ್ಲ ಕೋರ್ಟು ಸ್ಟೇಷನ್ಗೆ ಹೋಗಕ್ಕೆ ಶಕ್ತಿ ಇಲ್ಲ ಸರ್. ನಮಗೊಂದು ಬಡ್ಡಿ ದುಡ್ಡು ಇಸ್ಕೊಂಡು ನಮಗೊಂದು ಅವಕಾಶ ಮಾಡಿಕೊಡೋದು.
ಈಗ ನೀವು ದುಡ್ಡು ಕೊಡ ರೆಡಿ ಇದ್ದೀರಾ?
ನಾವು ದುಡ್ಡು ಕೊಡೋಕೆ ರೆಡಿ ಇದೀವಿ ಸರ್. ಎರಡು ರೂಪಾಯಿ ಬಡ್ಡಿ ಅದನ್ನಂತ ಅಗ್ರಿಮೆಂಟ್ ಮೇಲೆ ಹನ್ನೆರಡು ಲಕ್ಷಕ್ಕೆ ಹದಿನೆಂಟು ಲಕ್ಷ ರೂಪಾಯಿ ಎರಡು ವರ್ಷಕ್ಕೆ ಒಂದು ಇಪ್ಪತ್ತು ತಿಂಗಳಿಗೆ ಅಗ್ರಿಮೆಂಟೇ ಮಾಡ್ತಾರೆ. ನಾನು ಓದಿದ್ರು ಓದಿಸುತ್ತೆ ತಿಳಿದರ ಕೈಲಿ ಅಲ್ಲಿ ಸರ್ ತಾಲೂಕು ಆಫೀಸ್. ನಾನು ಬಡ್ಡಿ ದುಡ್ಡು ನಾನು ಬಿಟ್ಟರೆ ಜಮೀನಲ್ಲ ಅಂತ ಹೇಳಿ ಮಾತು ಕೊಟ್ಟು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಸರ್.
ಈಗ ನಿಮಗೆ ಜಮೀನ್ ಬೇಕು, ನೀವೇ ಜಮೀನ್.
ನಮಗೆ ಜಮೀನು ಬೇಕೇ ಬೇಕು ಸರ್. ಇಸಿದ ಬಾಟ್ಲಿ ಒಂದು ಈ ಜಮೀನು ಬಿಟ್ಟವ್ರು ನಾವು ಇಲ್ಲೇ ಸತ್ತೋಗ್ಬಿಡ್ತೀವಿ. ದುಡ್ಡು ಬಡ್ಡಿ ಯಾರೋ ಜಮೀನರಲ್ಲ ಸರ್.
ಈಗ ಇವ್ರಿಗೆ ಯಾರಿಗೆ ಕೊಟ್ಟಿದ್ರಿ? ಅವ್ರಿಗೆ ಏನಕ್ಕೆ ಅಂತ ಕೊಟ್ಟಿದ್ರಿ?
ಚಂದ್ರಣ್ಣ ಕೊಟ್ಟದ್ದ ದುಡ್ಡ ನಾವು ಹೊಲ ಬರ್ಕೊಂಡು.
ಹಾ, ಏನು ಕೊಟ್ಟಿದ್ರಿ? ಕಷ್ಟ ಇತ್ತಾ?
ಹಾಂ, ಮದುವೆ.
ಯಾವ ಮದುವೆ ಮಾಡ್ಬೇಕಾಯ್ತು, ದುಡ್ಡು ಇಸ್ಕೊಂಡಿದ್ರಿ, ದುಡ್ಡಿಗೆ ಇದು ಅಡಮಾನ ಅಂತ ಬರ್ಕೊಟ್ಟಿದ್ರಿ.
ಹಾಂ. ಹ್ಞೂ ಹ್ಞೂ
ಹಾ, ಈಗ ಏನಂತಾರೆ?
ಈಗಿನ್ನೇನು ಅಂತಾರೆ, ಬಿಡಲ್ಲ ಅಂತಾರೆ.
ಅದೆಲ್ಲ ಅವ್ರು ಏನಮ್ಮ ನಮ್ದು ಜಮೀನು ಅಂತಾರ?
ಅವ್ರು ಬಂದು ಏನಂತ ಹೇಳ್ತಾವ್ರ ನಿಮ್ಗೆ?
ಹಾಂ ಹಾಂ, ಅವ್ರು ನಮ್ಮದು ಜಮೀನು ಅಂತಾರೆ.
ಹಾ.
ಹಾ, ನೀವೇನ್ ಹೇಳ್ತೀರಾ?
ನಾವು ಬಿಡೋಕ್ಕಾಗಲ್ಲ, ಇರೋದೇ ಈ ಜಮೀನು, ನಾವು ಕೊಡೋಕ್ಕಾಗಲ್ಲ ಅಂತ.
ಹಾ, ನೀವ್ ಹತ್ರ ದುಡ್ಡು ಇಸ್ಕೊಂಡಿದ್ರ ಅವ್ರು? ನೀವ್ ಹತ್ರ ಎಷ್ಟು ಇಸ್ಕೊಂಡಿದ್ರಿ?
ಹಾಂ, ಅದಿಷ್ಟು ನಮ್ಮ ಹುಡುಗನೇ ಇಸ್ಕೊಂಡದ್ದ.
ನಿಮ್ಮ ನಿಮ್ಮ ಮಕ್ಳು ಇಸ್ಕೊಂಡಿದ್ರಾ?
ಹ್ಞೂ
ಹಾ, ಈಗ ಜಮೀನ್ ಬಿಡ್ರಿ ಅಂತ ಹೇಳ್ತಾ ಇದಾರ ಅವರು, ನೀವೇನ್ ಹೇಳ್ತಾ ಇದ್ದೀರಾ?
ಹ್ಞೂ ನಾವು ಬಿಡಲ್ಲ ಅಂತೀವಿ.
ಹಾ ಹಾ
ನೀನು ದುಡ್ಡು ಐತೆ ತಕ, ಅವತ್ತು ಮಾಡಿದೆ ಅಂತೆ.
ಹಾ, ನೀವು ದುಡ್ಡು ಕೂಡ ರೆಡಿ ಇದ್ದೀರಿ ಇವಾಗ?
ಹ್ಞೂ, ಆಡ್ದೆ ಅಂತೆ, ನಿನ್ನ ದುಡ್ಡು ತಕ.
ಹಾ ಹಾ,
ಇದ್ ಮಾಡ್ತಂತಾರಲ್ಲ, ಏ ಯಾಕೆ ಎದುರ್ಸ್ತಾರ?
ಹ್ಞೂ ಸ್ವಾಮಿ, ಬಂದು ಎದುರಿಸ್ತಾರೆ ಪೊಲೀಸ್ನವ್ರನ್ನ ಕರ್ಕೊಂಬಂದು ನಮ್ಮನ್ನೆಲ್ಲ ಆಸೆಗೆ ನಡೀರಿ ಅಂತಾರೆ.
ಏನಂತಾರೆ? ಹಾ ಹಾ ಯಾರು ಹೇಳಿರು?
ಹೆಬ್ಬಟ್ಟು ಚಂದ್ರಣ್ಣ.
ಹ್ಮ್ ಹ್ಮ್
ನಮ್ಮ ಈ ಹೊಲ ಬ ಹೊಲಕ್ಕಾಗಿನ ಬ ನಮ್ಮನ್ನು ಮೋಸ ಬಿದ್ದು ಬರ್ಸ್ಕೊಂಡು ನಿಮ್ಮ ಆಸ್ತಿಯಾಗ ನೀವಿರಿ, ದುಡ್ಡು ಬಡ್ಡನ್ ನಾನು ಹೊಲ್ದಾನಲ್ಲ ಅಂತ ಹೇಳಿ ಈ ಥರ ಇವಾಗ ಹಿಂಗೆ ಎದುರಿಸ್ತಾ ಇದ್ದಾನೆ ಸ್ವಾಮಿ.
ಯಾಕೆ?
ದುಡ್ಡು ಕೊಟ್ಟು ಇಸ್ಕೊಂಡಿದ್ದೀರಾ ನೀವು?
ನಾವು ದುಡ್ಡು ಈಸ್ಕೊಂಡಿದ್ದೀವಿ ಸ್ವಾಮಿ, ಹನ್ನೆರಡು ಲಕ್ಷ ಈಸ್ಕೊಂಡಿದ್ದೀವಿ. ನಾವು ಏನಂತ ಈಸ್ಕೊಂಡ್ವಿ ಅಂದರೆ ನಾವು ಮಾರ್ತೀವಿ ಅಂತ ಈಸ್ಕೊಂಡ್ವಿ. ನಮ್ಮ ಆಸ್ತಿ ನೀವು ಆಸ್ತಿಯಾಗಿರೋದು ದುಡ್ಡು ಬಡ್ಡನ್ ನಾನು ಹೊಲ್ದಾರ್ ನೀವು ನೀವು ಅಂತ ಅವತ್ತು ಈಸ್ಕೊಂಡ್ರು ಅಷ್ಟು ಸ್ವಾಮಿ.
ಈಗ ಏನಂತಾರೆ?
ಈಗ ಕೊಡಲ್ಲ ಅಂತ ಪೊಲೀಸ್ನವರಿಗೆ ಅದನ್ನ ತತ್ತೀನಿ ಇದನ್ನ ತತ್ತೀನಿ ಕೊಡಸನ್ ತತ್ತೀನಿ ಬಿಡಿಸ್ತೀನಿ ಅಂತ ಈ ಆಳೆ ಒಂದು ನಾಲ್ಕೈದು ಸತಿ ಬಂದರು ಸ್ವಾಮಿ.
ಪೊಲೀಸರು ಎಷ್ಟು ಸರಿ ಬಂದಿದ್ರು ಇಲ್ಲಿಗೆ? ಏನಂತಾರೆ?
ಅವರು ಬಿಡ್ರಿ ಅಂದರು, ನಾವು ಬಿಡಲ್ಲ ಅಂದ್ವಿ.
ಹಾ, ನೀವೇನಂದ್ರಿ? ಹಾ ಹಾ
ಅವತ್ತು ನಮ್ಮ ಹುಡುಗ್ರು ಯಾರು ಇಲ್ಲ, ಬಿಡಲ್ಲ ಅಂದ್ವಿ. ಬಿಡಲ್ಲ ಅಂದ್ರು ನಿಮ್ಮ ನಾಶಕ್ಕೆ ತೇಳ್ತೀವಿ ಅಂದರು.
ಹ್ಮ್
ತೇಳ್ತೀವಿ ಅಂದ್ರು ನಾವು ಹೋಗಲ್ಲ, ಇಲ್ಲೇ ಯಾರನ್ನ ಸತ್ಪಟ್ಟು ಸತ್ರು ನಾವು ಬಿಡ ಬಿಡ್ಸೋದೇ ಅಂದ್ರು.
ಹ್ಮ್
ಹ್ಞೂ
ಈಗ ನೀವೇನ್ ಹೇಳೋದು? ಈಗ
ನಮ್ಮ ಆಸ್ತಿಯಾಗ ನಾವು ಇರ್ತೀವಿ, ನೀನು ದುಡ್ಡು ಬಡ್ಡಿ ಎಂದಿದ್ಯಾ, ನೀನು ಬಡ್ಡಿ ನೀನು ದುಡ್ಡು ತಕ ಅಂತ ನಾವು ಹೇಳಿದ.
ನೀವು ದುಡ್ಡು ಕೊಡಕ್ ರೆಡಿ ಇದ್ದೀರಾ?
ಕೊಡ್ತೀವಿ ಸ್ವಾಮಿ.
ಹಾ.
ನಮ್ಮನ್ನ ಇವಾಗ ಇಷ್ಟೆಲ್ಲ ಮೂವತ್ತು ಲಕ್ಷ ಐವತ್ತು ಲಕ್ಷ ಖರ್ಚು ಮಾಡಿ ನಾವು ಇವಾಗ ನಮ್ಮ ಹತ್ತಿ ಗಿಡ ರಾಗಿ ಹಾಕಿದ್ದೀವಿ ಸ್ವಾಮಿ.
ಬೆಳೆ ಎಲ್ಲಿ ಹಾಕಿದ್ದೀರಾ? ಬೆಳೆ ಎಷ್ಟು ವರ್ಷದಿಂದ ಇದ್ದೀರಾ ನೀವು ಇಲ್ಲಿ ವಾಸ?
ಇಪ್ಪತ್ತು ವರ್ಷ ಇಲ್ಲಿ ಬಂದು ನಾವು, ಮೂವತ್ತು ವರ್ಷ ಅನ್ಕ ವಾಸ ಇದ್ದು ಇಲ್ಲಿ.
ಅಲ್ಲ, ಇಲ್ಲಿ ವಾಸ ಇತ್ತು, ಬೇರೆ ಎಲ್ಲಿದ್ರಿ ಮುಂಚೆ?
ನಮಗೆ ಬೇರೆ ಎಲ್ಲಿಲ್ಲ, ಜಾಗಿಲ್ಲ ಸ್ವಾಮಿ, ಎಲ್ಲಿ ಇದನ್ನ ಬಿಟ್ಟಿಲ್ಲ. ಇದೇ ನಮಗೆ. ಈ ಹೊಲ ಬಿಟ್ಟರೆ ನಮ್ಗೆ ಹೊಲನೂ ಇಲ್ಲ, ನಮ್ಗೇನು ಇಲ್ಲ. ಇದೇ ನಾವು ಇಲ್ಲೇ ಸೇರ್ಕೊಂಡ್ರ.